ಇದರ್ಥ ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ ಒಂಬತ್ತನೇ ಪದ್ಯ. ಚಿತ್ರಕೂಟ ನಿವಾಸ ವಿಶ್ವಾಮಿತ್ರ ಕೃತು ಸಂರಕ್ಷಕ ಶಶಿರ ವಿನೇತ್ರ ಭವ್ಯ ಚರಿತ್ರ ಸದ್ಗುಣ ಗಾತ್ರ ಸತ್ಪಾತ್ರ ಧಾತ್ರಿಜಾಂತಕ ಕಪಟ ನಾಟಕ ಸೂತ್ರ ಪರಮ ಪವಿತ್ರ ಫಲ್ಗುಣ ಮಿತ್ರ ವಾಕ್ಯ ವಿಚಿತ್ರ ರಕ್ಷಿಸು ನಮ್ಮ ನನವರತ. ಹಿಂದಿನ ಪದ್ಯದಲ್ಲಿ ಏನು ಹೇಳಿದ್ರು? ಅಕ್ಷಯಾಶ್ರಿತ ಮುಕ್ತರಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಸುಜನ ಸಂರಕ್ಷಣ ಸಜ್ಜನನ ರಕ್ಷಣೆ ಮಾಡುವಂತಹ ಪರಮಾತ್ಮ, ಶ್ರೀವತ್ಸ ಕೌಸ್ತವವನ್ನು ಧರಿಸಿರುವಂತಹ ಪರಮಾತ್ಮ, ಮೋಕ್ಷದಾಯಕ ಮೋಕ್ಷವನ್ನು ಕೊಡುವಂತಹ ಪರಮಾತ್ಮ, ದುಷ್ಟರಾಗಿರುವಂತಹ ಕಪಟಿಗಳಾಗಿರುವಂತಹ ದಾನವರನ್ನು ಶಿಕ್ಷಿಸುವಂತಹ ಪರಮಾತ್ಮ, ಕಮಲದ ಕುಮುದಾಕ್ಷ ಕಮಲದಂತಹ ಕಣ್ಣುಳ್ಳಂತಹ ಪರಮಾತ್ಮ, ಗರುಡ ವಾಹನ ಪಕ್ಷಿವಾಹನ ಗರುಡ ವಾಹನಾಗಿರುವಂತಹ ಪರಮಾತ್ಮ ಹೇಳ್ತಾ ಇದ್ದಾರೆ. ದೇವ ಸಂಕುಲ ಸರ್ವೋತ್ತಮನಾಗಿರುವಂತಹ ಇಡೀ ಬ್ರಹ್ಮಾದಿ ಸಕಲ ದೇವತೆಗಳಿಗೂ ಸ್ವಾಮಿಯಾಗಿರುವಂತಹ ಪರಮಾತ್ಮ. ಅಥವಾ ದೇವಸಂಕುಲ ಪಕ್ಷ ಅಂದರೆ ಬ್ರಹ್ಮಾದಿ ದೇವತೆಗಳಿಗೆ ಆಶ್ರಯ ಕೊಟ್ಟಿರುವಂತಹ ಪರಮಾತ್ಮ. ಜಗದಧ್ಯಕ್ಷ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ. ವರನಿಟಿಲ ನೇತ್ರ ಮತ್ತು ಹೇಳ್ತಾ ಇದ್ದಾರೆ ಪರಮಾತ್ಮ ಎಂಥವನು ಅಂತಂದರೆ ಹಣೆಯಲ್ಲಿ ಕಣ್ಣುಳ್ಳಂತಹ ರುದ್ರದೇವರಿಗೆ ಸ ಸ್ನೇಹಿತನಾಗಿದ್ದಾನೆ. ಸಖ ಅಂದರೆ ಸ್ನೇಹಿತ, ಸರ್ವೇಶ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ರಕ್ಷಿಸಪ್ಪ ನಮ್ಮನ್ನು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ನೋಡ್ರಿ, ಒಂದೊಂದು ಶಬ್ದದಲ್ಲಿ ಎಷ್ಟೊಂದು ಅರ್ಥ ಇಟ್ಟಿದ್ದಾರೆ. ಅಕ್ಷಯಾಶ್ರಿತ ಮುಕ್ತರಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಸುಜನ ಮಹಾಲಕ್ಷ್ಮೀ ದೇವಿಗೂ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಜನ ಸಂರಕ್ಷಣ ಎಲ್ಲರನ್ನ ರಕ್ಷಣೆ ಮಾಡುವಂತಹ ಪರಮಾತ್ಮ, ಮುಕ್ತರನ್ನು ರಕ್ಷಣೆ ಮಾ ಮುಕ್ತರು ಸಹ ಪರಮಾತ್ಮನ ಅಧೀನದಲ್ಲಿಯೇ ಇದ್ದಾರೆ, ಮುಕ್ತರನ್ನು ರಕ್ಷಣೆ ಮಾಡುವನು, ಮುಕ್ತರ ಸ್ವಾಮಿಯಾಗಿದ್ದಾನೆ. ಶ್ರೀವತ್ಸ ಕೌಸ್ತುಭ ವಕ್ಷಸ್ಥಳದಲ್ಲಿ ಕೌಸ್ತುಭವನ್ನು ಕೌಸ್ತುಭಮಣಿಗೆ ಅಭಿಮಾನಿ ದೇವತೆಗಳು ಬ್ರಹ್ಮದೇವರು, ಮತ್ತು ಶ್ರೀವತ್ಸಕ್ಕೆ ಅಭಿಮಾನಿ ದೇವತೆ ಮಹಾಲಕ್ಷ್ಮೀ ದೇವಿ. ಇಲ್ಲಿ ಕೊರಳಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದಾನೆ, ನಾನು ಸರ್ವೋತ್ತಮನಾಗಿದ್ದಾನೆ, ಮಹಾಲಕ್ಷ್ಮಿ ಬ್ರಹ್ಮಾದಿಗಳಿಗಿಂತ ಶ್ರೇಷ್ಠನಾಗಿದ್ದಾನೆ ಅಂತ. ಮೋಕ್ಷದಾಯಕ, ಮೋಕ್ಷವನ್ನು ಕೊಡುವವನು ಪರಮಾತ್ಮ. ಪರಮಾತ್ಮನ ಅನುಗ್ರಹದಿಂದಲೇ ಮೋಕ್ಷ ಸಿಕ್ಕತ್ತೆ. ಕುಟಿಲ ದಾನವ ಶಿಕ್ಷಾ, ಕುಟಿಲರಾಗಿರುವಂತಹ, ವಕ್ರ ಸ್ವಭಾವದರಾಗಿರುವಂತಹ, ದುಷ್ಟರಾಗಿರುವಂತಹ ಆ ದಾನವರನ್ನು ಶಿಕ್ಷೆ ಮಾಡುವನು ಇವನೇ. ಕುಮುದಾಕ್ಷ, ಕಮಲದಂತೆ ಕಣ್ಣುಳ್ಳಂತಹವನು ಪರಮಾತ್ಮ. ಪಕ್ಷಿವಾಹನ, ಗರುಡ ವಾಹನನಾಗಿರುವಂತಹ ಪರಮಾತ್ಮ. ದೇವಸಂಕುಲ ಪಕ್ಷ, ಸಕಲ ದೇವತೆಗಳಿಗೂ ಆಶ್ರಯವನ್ನು ಕೊಟ್ಟಿರುವಂತಹ ಪರಮಾತ್ಮ. ಜಗದಧ್ಯಕ್ಷ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ. ವರ ಶ್ರೇಷ್ಠನಾಗಿರುವಂತಹ ಪರಮಾತ್ಮ. ಮಹಾಲಕ್ಷ್ಮಿಗೂ ಸ್ವಾಮಿಯಾಗಿರುವಂತಹ ಪರಮಾತ್ಮ. ನಿಟಿಲಾಕ್ಷ ಸಖ, ಹಣೆಯಲ್ಲಿ ಕಣ್ಣುಳ್ಳಂತಹ ರುದ್ರದೇವರಿಗೆ ಪರಮಾತ್ಮ ಸ್ನೇಹಿತನಾಗಿದ್ದಾನೆ. ಅಂದರೆ ಅವರನ್ನು ಯಾವಾಗಲೂ ರಕ್ಷಣೆ ಮಾಡ್ತಾನೆ. ಸರ್ವೇಶ, ಸರ್ವರಿಗೂ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ರಕ್ಷಿಸಪ್ಪ ನಮ್ಮನ್ನು ಅಂಥೇಳಿ ಬೇಡ್ಕೊಂಡ್ರು. ಈಗ ಈ ಪದ್ಯದಲ್ಲಿ ಬೇಡ್ಕೊತಾ ಇದ್ದಾರೆ. ಚಿತ್ರಕೂಟ ನಿವಾಸ, ಪರಮಾತ್ಮ ಸೀತಾ ಲಕ್ಷ್ಮೀಣ ಸಮೇತನಾಗಿ ವನವಾಸಕ್ಕೆ ಹೋದಾಗ ಚಿತ್ರಕೂಟದಲ್ಲಿ ನೆಲೆಸಿದ್ದಾನೆ. ಭರತ ಶ್ರೀರಾಮಚಂದ್ರ ದೇವರನ್ನು ಅಯೋಧ್ಯೆಗೆ ಮತ್ತೆ ವಾಪಸ್ ಕರ್ಕೊಂಬರ್ಬೇಕು ಅಂತ ಹೇಳಿ ಇದೇ ಸ್ಥಳದಲ್ಲಿಯೇ ನೋಡಿದ್ದು. ಆಮೇಲೆ ಶ್ರೀರಾಮ ದೇವರ ಪಾದುಕೆಗಳನ್ನು ಪಡೆದಿದ್ದು ಈ ಸ್ಥಳದಲ್ಲಿಯೇ. ರಾಮದೇವರ ಆದೇಶದಂತೆ ಲಕ್ಷ್ಮಣ ಅಲ್ಲಿ ಒಂದು ಪರ್ಣಕುಟಿಯನ್ನು ಕಟ್ಟಿದ್ದಾನೆ. ಇದೆಲ್ಲ ಬಂದಿದೆ ರಾಮಾಯಣದಲ್ಲಿ. ಆ ಕುಟಿಯಲ್ಲಿ ನೆನೆಸಿದರೂ ಆನಂದದಿಂದ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಚಿತ್ರಕೂಟ ಅಂದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಚಿತ್ರ ವಿಚಿತ್ರವಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ಪ್ರತಿಪಾದಿಸುವಂತಹ ಸಶಾಸ್ತ್ರಗಳ ಸಮುದಾಯ ಅಂತಲೂ ಒಂದು ಅರ್ಥ ಆಗುತ್ತೆ.
ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಎಲ್ಲ ಶಾಸ್ತ್ರಗಳಲ್ಲಿಯೂ ಮುಖ್ಯ ಮುಖ್ಯತಃ ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಅಂತ ಹೇಳಿ ಪ್ರತಿಪಾದ್ಯನಾಗಿದ್ದಾನೆ. ವಿಶ್ವಾಮಿತ್ರ ಕ್ರತು ಸಂರಕ್ಷಕ, ವಿಶ್ವಾಮಿತ್ರ ಮುನಿಗಳು ಲೋಕ ಕಲ್ಯಾಣವಾಗಲಿ ಅಂತ ಹೇಳಿ ಸಿದ್ಧಾಶ್ರಮ ಎಂ ಎನ್ನುವ ಸ್ಥಳದಲ್ಲಿ ಯಜ್ಞವನ್ನು ಮಾಡಬೇಕು ಅಂತಿರ್ತಾರೆ. ಮಾರೀಚ ಸುಬಾಹುಗಳ ಇದರಲ್ಲಿ ರಾಕ್ಷಸರ ನೇ ರಾಕ್ಷಸರು ಏನು ಮಾಡ್ತಾರೆ, ಅವರಿಬ್ಬರ ನೇತೃತ್ವದಲ್ಲಿ ತಪಸ್ಸನ್ನು ಹಾಳು ಮಾಡ್ತಾರೆ. ಆಗ ಯಜ್ಞವನ್ನು ಹಾಳು ಮಾಡಬೇಕು ಅಂತ ಬಂದಿರ್ತಾರೆ. ಆಗ ಅದರ ರಕ್ಷಣೆಗಾಗಿ ವಿಶ್ವಾಮಿತ್ರರು ಶ್ರೀರಾಮಚಂದ್ರನನ್ನು ಕರೆತಂದು ಆ ಅಸುರರ ಮಾಡುವಂಥ ವಿಘ್ನವನ್ನು ತಪ್ಪಿಸಿ ಯಜ್ಞವನ್ನು ಪೂರ್ತಿ ಮಾಡಿದ್ದಾರೆ. ಮಾರೀಚನಿಗೆ ಬ್ರಹ್ಮದೇವರವರ, ಸುಬಾಹುವಿಗೆ ಈಶ್ವರನವರ, ಶಿವನವರ, ಹೀಗೆ ಬ್ರಹ್ಮರುದ್ರ ವರದಿಂದಾಗಿ ಇತರ ಎಲ್ಲರಿಂದಲೂ ಅವಧ್ಯರಾಗಿರುವಂತಹ ಅವರಿಂದ ಬರುವಂತಹ ವಿಘ್ನವನ್ನು ಪರಿಹ ಪರಿಹರಿಸಿದಂತಹ ಪರಮಾತ್ಮ ಶ್ರೀರಾಮಚಂದ್ರ ದೇವರು ಸಾಕ್ಷಾತ್ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಶಶಿರವಿ ನೇತ್ರ, ಪರಮಾತ್ಮನ ಕಣ್ಣುಗಳನ್ನು ಆಶ್ರಯಿಸಿ ಸೂರ್ಯಚಂದ್ರರು ನೆಲೆಸಿದ್ದಾರೆ. ಅದರಿಂದಾಗಿ ಅವರಿಗೆ ಬೆಳಕು ಕೊಡುವ ಸಾಮರ್ಥ್ಯ ಬಂದಿದೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತಾ ಇದ್ದಾರೆ. ಯದಾಧಿಗತ್ಯಂ ತೇಜೋ ಜಗದ್ಭಾಸಯತೆ ಅಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಭಗವದ್ಗೀತೆಯಲ್ಲಿ ಹದಿನೈದನೇ ಅಧ್ಯಾಯ ಹನ್ನೆರಡನೇ ಪದ್ಯದಲ್ಲಿ ಹೇಳಿದ್ದಾನೆ ಪರಮಾತ್ಮ. ಶಶಿ ಅಂದರೆ ಚಂದ್ರ. ವಿಶ್ವರೂಪ ದರ್ಶನ ಕಾಲದಲ್ಲಿ ಅರ್ಜುನನು ಇದನ್ನು ಸಾಕ್ಷಾತ್ಕರಿಸಿಕೊಂಡಂತಹ ವಿವರ ಗೀತೆಯಲ್ಲಿ ಬಂದಿದೆ, ಶಶಿ ಸೂರ್ಯ ನೇತ್ರಂ ಅಂತ ಹೇಳಿ. ಹೀಗೆ ಲೋಕವನ್ನೇ ಬೆಳಗುವಂತಹ ಸೂರ್ಯಚಂದ್ರರಿಗೆ ಅವರಿಗೆ ಆಶ್ರಯವನ್ನು ಕೊಟ್ಟು ಅವರಲ್ಲಿ ತಾನು ಭಾರತೀಯರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಇದ್ದು ಅವರಿಗೆ ಈ ಸಾಮರ್ಥ್ಯವನ್ನು ಕೊಟ್ಟವನು ಸರ್ವೋತ್ತಮನಾಗಿರುವಂತಹ ಪರಮಾತ್ಮನೇ. ಇನ್ನೊಂದೇನು ಅಂತಂದರೆ, ಸೂರ್ಯವಂಶ ಚಂದ್ರವಂಶಗಳ ರಾಜರು ಬಹುಕಾಲ ಭೂಮಿಯನ್ನು ಆಳಿದ್ದು ಭಾಗವತದಲ್ಲಿ ಬಂದಿದೆ, ಹರಿವಂಶದಲ್ಲಿ ಬಂದಿದೆ.
ಈ ರಾಜರು ಸೂರ್ಯಚಂದ್ರರಂತೆ ಪ್ರಜೆಗಳ ಜೀವನಕ್ಕೆ ಬೆಳಕಾಗಿ ಬಾಳಿದಂತಹ ಹಿರಿಮೆಯು ಆ ರಾಜರದಾಗಿದೆ. ಆ ವಂಶದ ಪ್ರವರ್ತಕರಾಗಿರುವಂತಹ ಸೂರ್ಯಚಂದ್ರರು ಪರಮಾತ್ಮನ ಕಣ್ಣಿನಲ್ಲಿ ನೆಲೆಸಿದ್ದು ಆ ಮೂಲಕ ಅಂತಹ ಸಾಮರ್ಥ್ಯದವನ್ನು ಪಡೆದಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಭವ್ಯ ಚರಿತ್ರ, ಭವ್ಯ ಅಂದರೆ ಮಂಗಲ, ಮಂಗಲಕರವಾದ ಚರಿತ್ರೆ ಉಳ್ಳವನು ಪರಮಾತ್ಮ. ಅತ್ಯಂತ ಮಂಗಲಕರವಾಗಿರುವಂತಹ ಚರಿತ್ರೆ ಉಳ್ಳವನು ಪರಮಾತ್ಮನ ಅವತಾರಗಳು ಸಹ ಮೂಲ ರೂಪದಂತೆ ಪರಿಪೂರ್ಣವಾಗಿರುತ್ತವೆ, ಮಂಗಲ ರೂಪವಾಗಿರುತ್ತೆ. ಆದ್ದರಿಂದ ಪರಮಾತ್ಮನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಭೇದ ಇಲ್ಲ. ಸದ್ಗುಣಗಾತ್ರ, ಪರಮಾತ್ಮ ಮೂಲ ರೂಪದಂತೆ ಅವತಾರದಲ್ಲಿಯೂ ಸಹ ಜ್ಞಾನಾನಂದಮಯವಾಗಿರುವಂತಹ ಸದ್ಗುಣ ಸ್ವರೂಪದ ಆಕೃತಿಯನ್ನು ಹೊಂದಿದ್ದಾರೆ. ನಮ್ಮಂತೆ ಪ್ರಾಕೃತ ದೇಹ ಪರಮಾತ್ಮನಿಗೆ ಎಂದೂ ಯಾವ ಕಾಲಕ್ಕೂ ಇಲ್ಲ. ಇಲ್ಲಿ ಗಾತ್ರ ಅಂದರೆ ಶರೀರ, ಪರಮಾತ್ಮನದು ಜ್ಞಾನಾನಂದಮಯವಾಗಿರುವಂತಹ ಶರೀರ. ಸತ್ಪಾತ್ರ, ಸತ್ ಶಬ್ದಕ್ಕೆ ಉತ್ತಮ ಅಂತ ಅರ್ಥ ಆಗುತ್ತೆ. ಪರಮಾತ್ಮನಂತೆ ಸರ್ವೋತ್ತಮರಾದವರು ಮತ್ತೊಬ್ಬ ಯಾವ ದೇವತೆಯೂ ಇಲ್ಲ, ಯಾರೂ ಇಲ್ಲ. ಆದ್ದರಿಂದ ದಾನ ಮಾಡುವಾಗ ಸತ್ಪಾತ್ರರಿಗೆ ದಾನ ಮಾಡು. ಸತ್ಪಾತ್ರರು ಯಾರು ಇಲ್ಲಿ? ಪರಮಾತ್ಮನೇ. ಆದ್ದರಿಂದ ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ ಅಂತ ಹೇಳ್ತಾರೆ. ಮುಖ್ಯ ಪ್ರಾಣದೇವರಿಗೆ ಆಧಾರನಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣ ರಾಮ ರೂಪಗಳನ್ನು ಧರಿಸಿರುವಂತಹ ಪರಮಾತ್ಮ ಶ್ರೀಕೃಷ್ಣನ ಸೇವೆಯನ್ನು ಮಾಡುವುದಕ್ಕೋಸ್ಕರ, ಭೀಮಸೇನ ದೇವರು ರಾಮದೇವರ ಸೇವೆಯನ್ನು ಮಾಡೋಕ್ಕೋಸ್ಕರ ಹನುಮಂತ ಬಂದವರ ಸೇವೆಯನ್ನು ಮಾಡಿದ್ದಾರೆ.
ಈ ರೀತಿಯಾಗಿ ಜೀವೋತ್ತಮರಾಗಿರುವಂತಹ ಮುಖ್ಯ ಪ್ರಾಣದೇವರಿಗೆ ಆಸರೆಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ. ಅದಕ್ಕೆ ಪ್ರಾಣಸ್ಯ ಪ್ರಾಣಃ ಅಂತ ಹೇಳ್ತಾರೆ. ಧಾತ್ರಿಜಾಂತಕ, ಧಾತ್ರಿ ಅಂದರೆ ಭೂಮಿ, ಧಾತ್ರಿಜ ಅಂದರೆ ಭೂಮಿಪುತ್ರ ಆಗಿರುವಂತಹ ನರಕಾಸುರ. ಬ್ರಹ್ಮವರದಿಂದ ನರಕಾಸುರ ಅವಧ್ಯನಾಗಿದ್ದ. ಅಂತಹ ನರಕಾಸುರನನ್ನು ಪರಮಾತ್ಮ ಶ್ರೀಕೃಷ್ಣ ರೂಪದಿಂದ ಅನಾಯಾಸವಾಗಿ ಸಂಹಾರ ಮಾಡಿದ್ದು ಶ್ರೀಮದ್ ಭಾಗವತದಲ್ಲಿ ಬಂದಿದೆ. ಕಪಟ ನಾಟಕ ಸೂತ್ರ, ಕಪಟ ಎಂದು ತೋರುವ ವರ್ತನೆಯಿಂದ ಅಸುರರನ್ನು ಸದೆಬಡಿತಾನೆ. ಇಲ್ಲಿ ಕಪಟ ಅಂತಂದರೆ ಕಪಟಿಗಳಿಗಾಗಿ ಕಪಟವನ್ನು ತೋರಿಸ್ತಾನೆ. ಇದೇ ಶಾಸ್ತ್ರವಿಹಿತವಾದ ಮಾರ್ಗ. ನಿಕೃತ್ಯ ನಿಕೃತಿ ಹನ್ಯಾತ್ ಅಂತ ಹೇಳಿದ್ದಾರೆ. ದುಷ್ಟರಿಗೆ ದುಷ್ಟತನದಿಂದಲೇ ಇದು ಮಾಡಬೇಕು ಅಂತ ಇಲ್ಲಿ ಮಹಾಭಾಗವತ್ ಮಹಾಭಾರತದಲ್ಲಿ ಹೇಳ್ತಾರೆ. ಕಪಟ ನಾಟ ಮಹಾಭಾರತ ಒಂದು ಕಪಟ ನಾಟಕ ಇದ್ದಂತೆ, ಅದಕ್ಕೆ ಸೂತ್ರಧಾರ ಶ್ರೀಕೃಷ್ಣ ಅಂತ ಹೇಳಿ. ಅದನ್ನೇ ಕನಕದಾಸರು ಒಂದು ಕಡೆ ಹೇಳ್ತಾರೆ, ಬೊಂಬೆಯಾಟವನಾಡಿದನಯ್ಯ ಅಂತ ಹೇಳಿ. ಬೊಂಬೆಯಾಟವನಾಡಿಸಿದೆ ಮಹಾಭಾರತದ ಅಂಬುಜ ಭವಾದಿ ಯಾದವರು ವೀಕ್ಷಿಸಲು, ಕುರುಭೂಮಿಯ ಎಂಬ ಪರಭೂಮಿಯಲ್ಲಿ ರಂಜಿಸಲು, ಮರೆಯ ಮಾಯವ ತೆರೆದು ಧರಣೀಶರೆಂಬ ನರಪ್ರತಿಮೆಗಳಡವಡಿಸಿ ನರಹರ ನರನ ಹಯರಥದ ವಾಘೆಯ ಸೂತ್ರ ಬಿಡಿದು ಬೊಂಬೆಯ ಆಟ ಆಡಿದನಯ್ಯ. ನೋಡ್ರಿ ಪರಮಾತ್ಮನ ಮಹಿಮೆ ಎಷ್ಟಿದೆ ಅಂತ ಹೇಳಿ. ಬೊಂಬೆ ಆಡಿಸುವನು, ಆ ಸೂತ್ರಧಾರ ಏನು ಮಾಡ್ತಾನೆ, ಅವನ ಕೈಯಲ್ಲೇ ಇರುತ್ತೆ ಸೂತ್ರ. ಅವನು ಹೇಳ್ದಂತೆ ಕೈ ಯಾವಾಗ ತಿರುಗಿಸ್ಬೇಕು, ಕೈ ತಿರುಗಿಸುತ್ತೆ, ಕಾಲು ಯಾವಾಗ ತಿರುಗಿಸ್ಬೇಕು, ಆ ರೀತಿಯಾಗಿ. ಹಾಗೆ ಇಡೀ ಜಗತ್ತು ಪರಮಾತ್ಮನ ಅಧೀನದಲ್ಲಿದೆ. ಆ ಪರಮಾತ್ಮನೇ ಆ ಜೀವಿಗಳ ಕರ್ಮಕ್ಕನುಸಾರವಾಗಿ ಮಾಡ್ತಾನೆ. ಪರಮ ಪವಿತ್ರ, ಅತ್ಯಂತ ಪವಿತ್ರವಾಗಿರುವ ವಸ್ತುವಿಗಿಂತಲೂ ಅತ್ಯಂತ ಪವಿತ್ರನಾಗಿದ್ದಾನೆ ಪರಮಾತ್ಮ. ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂ ಚ ಮಂಗಲಂ. ಆ ಪವಿತ್ರ ವಸ್ತುಗಳಿಗೂ ಪಾವಿತ್ರ್ಯವನ್ನು ತಂದುಕೊಡುವನು ಪರಮಾತ್ಮ. ಹೇಗಿದ್ದಾನೆ ಪರಮಾತ್ಮ ಅಂದರೆ ವಜ್ರಾಯುಧಂತೆ ಎಲ್ಲರನ್ನ ರಕ್ಷಣೆ ಮಾಡ್ತಾನೆ. ವಜ್ರದ ಕವಚದಂತೆ ತನ್ನ ಭಕ್ತರನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ಬೇಕಾದ್ರೆ. ಫಲ್ಗುಣ ಮಿತ್ರ, ಫಲ್ಗುಣ ಅಂದರೆ ಅರ್ಜುನ.
ಫಾಲ್ಗುಣ ಮಾಸದಲ್ಲಿ ಅರ್ಜುನ ಜನಿಸಿದ್ದರಿಂದ ಅವನಿಗೆ ಫಲ್ಗುಣ ಅಂತ ಹೆಸರಿದೆ. ಮಿತ್ರ ಎಂದರೆ ಲೋಕದ ರೂಢಿ ಪ್ರಕಾರ ಸ್ನೇಹಿತ ಅಂತ. ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ ಆಪತ್ತುಗಳನ್ನು, ತನ್ನ ಸ್ನೇಹಿತನ ಆಪತ್ತುಗಳನ್ನು ತಿಳಿದು, ತನ್ನ ಭಕ್ತನ ಆಪತ್ತುಗಳನ್ನು ತಿಳಿದುಕೊಂಡು ಸಂರಕ್ಷಿಸುವಂಥ ಹಿತೈಷಿಯಾಗಿದ್ದಾನೆ ಪರಮಾತ್ಮ. ಸಕಲ ಭಕ್ತರಿಗೂ ಪರಮಾತ್ಮ ಅನಾದಿ ಕಾಲದಿಂದಲೂ ಮಿತ್ರನೇ ಆಗಿದ್ದಾನೆ. ಮುಖ್ಯ ಪ್ರಾಣದೇವರಿಗೆ ಮಾತ್ರ ವಿಶೇಷ ಮಿತ್ರ ಅಂತ ಹೇಳ್ತಾ ಇದ್ದಾರೆ. ಅರ್ಜುನನಲ್ಲಿ ವೀರನಾಮಕ ವಾಯುದೇವರ ಆವೇಶ ಇದ್ದದ್ದರಿಂದಾಗಿ ಅವನಿಗೆ ಶ್ರೀಕೃಷ್ಣ ಸಾರಥಿ ಆಗಿ ಮೊದಲಾದ ಅನೇಕ ಬಗೆಯಲ್ಲಿ ವಿಶೇಷ ರಕ್ಷಣೆ ನೀಡಿದ್ದಾನೆ. ಫಲ್ಗುಣನಿಗೆ ವಿ ಮಿತ್ರನಂತೆ ಉಪಕಾರ ಮಾಡಿದ್ದನ್ನು ಮಾಡಿದ್ದಾನೆ. ಮತ್ತು ಭಗವದ್ಗೀತೆಯನ್ನು ಅವನಿಗೆ ಉಪದೇಶ ಮಾಡಿದ್ದಾನೆ. ವಾಕ್ಯವೇ ಚೈತ್ರ. ಶ್ರೀರಾಮಚಂದ್ರ ದೇವರ ಪ್ರತಿಯೊಂದು ಮಹಾ ಸ ಮಾತು ಸಹ ವಿಚಿತ್ರ ಬಗೆಯ ಅರ್ಥವನ್ನು ಕೊಡುತ್ತದೆ. ಶ್ರೀರಾಮಚಂದ್ರ ದೇವರು ಸಾಕ್ಷಾತ್ ಪರಮಾತ್ಮನಾದ್ದರಿಂದ ಆ ಪರಮಾತ್ಮನ ಮಾತುಗಳಿಗೆ ವೇದಕ್ಕೂ ಮಿಗಿಲಾಗಿರುವಂಥ ಅರ್ಥಗಳು ಅದರಲ್ಲಿ. ವ್ಯಾಸರೂಪದಿಂದಂತೂ ಪರಮಾತ್ಮ ಜ್ಞಾನ ಕಾರ್ಯ ಮಾಡಿದ್ದಾನೆ. ವ್ಯಾಸೋಚ್ಚಿಷ್ಟಂ ಸಗತ್ ಸರ್ವಂ ಅಂತ ಹೇಳಿದಂತೆ ಶ್ರೀ ವ್ಯಾಸರೂಪವು ಸಹ ವಾಸಿಷ್ಠ ಕೃಷ್ಣ ಎನ್ನಿಸಿದ ರೂಪವಾದ್ದರಿಂದ ಶ್ರೀಕೃಷ್ಣನ ಸ್ತೋತ್ರ ಪ್ರಸಂಗದಲ್ಲಿ ಆ ರೂಪವನ್ನು ಚಿಂತನೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಮಂಗಳಾತ್ಮ ದುರಿತ ತಿಮಿರ ಪತಂಗ ಗರುಡ ತುರಂಗ ರಿಪುಮದ ಭಂಗ ಕೀರ್ತಿ ತರಂಗ ಪುರಹರ ಸಂಗ ನೀಲಾಂಗ ಅಂಗದ ಪ್ರಿಯನಂಗ ಪಿತ ಕಾಳಿಂಗ ಮರ್ದನ ಅಮಿತ ಕರುಣಾ ಪಾಂಗ ಶ್ರೀ ನರಸಿಂಗ ರಕ್ಷಿಸು ನಮ್ಮನನವರತ. ಮಂಗಳಾತ್ಮಕ ಮಂಗಳ ಸ್ವರೂಪನಾಗಿರುವಂತಹ ಪರಮಾತ್ಮ ದುರಿತತಿ ದುರಿತತಿ ದುರಿತ ತಿಮಿರ ಪತಂಗ, ದುರಿತವೆಂಬ ಕತ್ತಲೆಗೆ ಸೂರ್ಯನಂತೆ ಇರುವವನು, ಗರುಡ ತುರಂಗ ಗರುಡ ವಾಹನನಾಗಿರುವಂತಹ ಪರಮಾತ್ಮ, ರಿಪುಮದ ಭಂಗ ಶತ್ರುಗಳ ಸೊಕ್ಕನ್ನು ಅಡಗಿಸಿರುವಂತಹ ಪರಮಾತ್ಮ, ಕೀರ್ತಿ ತರಂಗ ಕೀರ್ತಿಯ ತರಂಗಗಳಿಂದ ಕೂಡಿರುವಂತಹ ಪರಮಾತ್ಮ, ಪುರಹರ ಸಂಗ, ಮುರಹರನಾಗಿರುವಂತಹ ಶಿವನಿಗೆ ಹಿತೈಷಿಯಾಗಿರುವಂತಹ ಪರಮಾತ್ಮ, ನೀಲಾಂಗ ನೀಲಮೇಘದಂತಹ ಶರೀರವುಳ್ಳಂತಹ ಪರಮಾತ್ಮ, ಅಂಗದ ಪ್ರಿಯ, ಅಂಗದನಿಗೆ ಪ್ರಿಯನಾಗಿರುವಂತಹ ಪರಮಾತ್ಮ, ಅನಂಗಪಿತ, ಅನಂಗನಾಗಿರುವಂತಹ ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ, ಕಾಳಿಂಗನನ್ನು ನಿಗ್ರಹಿಸಿದಂತಹ ಪರಮಾತ್ಮ, ಕಾಳಿಂಗ ಮರ್ತ ಅಂದರೆ ಕಾಳಿಂಗನನ್ನು ನಿಗ್ರಹಿಸಿದ ಪರಮಾತ್ಮ, ಅಮಿತ ಕರುಣಾಪಾಂಗ, ಮಿತಿ ಇರದ ಕರುಣೆಯನ್ನು ತೋರುವಂತಹ ಕುಡಿನೋಟವುಳ್ಳಂತಹ ಪರಮಾತ್ಮ, ಶ್ರೀ ನರಸಿಂಹ, ಶ್ರೀ ಲಕ್ಷ್ಮೀ ನರಸಿಂಹ ದೇವರೇ ಪರಮಾತ್ಮನೇ, ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ನೋಡ್ರಿ, ಒಂದೊಂದು ಪದ್ಯದಲ್ಲಿ ಎಷ್ಟು ಅರ್ಥವಂತಿದೆ. ಮಂಗಳಾತ್ಮಕ ಅಂತ ಇದ್ದಾರೆ. ಅನಂತ ಕಲ್ಯಾಣ ಗುಣ ಸ್ವರೂಪನಾಗಿರುವಂತಹ ಪರಮಾತ್ಮ, ಮಂಗಲ ದೇವತೆಯಾಗಿರುವಂತಹ ಮಹಾಲಕ್ಷ್ಮಿಯ ಸ್ವಾಮಿಯಾಗಿರುವಂತಹ ಪರಮಾತ್ಮ, ದುರಿತ ತಿಮಿರ ಪತಂಗ, ದುರಿತಗಳು ಅಂದರೆ ಅನಿಷ್ಟಗಳು, ತಿಮಿರ ಅಂದರೆ ಕತ್ತಲೆ, ಪತಂಗ ಅಂದರೆ ಸೂರ್ಯ. ಹೇಗೆ ಕತ್ತಲೆ ಸೂರ್ಯನಿಂದ ಹೊಟ್ಟೋಗುತ್ತದೆಯೋ, ನಾಶವಾಗುತ್ತದೆಯೋ, ಹಾಗೆ ಸಕಲ ದುರಿತಗಳು ಪರಮಾತ್ಮನ ಅನುಗ್ರಹದಿಂದ ದೂರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ದುರಿತಕ್ಕೆ ಕಾರಣವಾಗಿರುವಂತಹ ಕತ್ತಲೆಯಂತಿರುವಂತಹ ಅಜ್ಞಾನ ಮಿಥ್ಯಾಜ್ಞಾನಗಳನ್ನು ಪರಿಹರಿಸುವ ಕಾರ್ಯದಲ್ಲಿ, ಪರಿಹಾರ ಮಾಡುವ ಕಾರ್ಯದಲ್ಲಿ ಪರಮಾತ್ಮ ಸೂರ್ಯನಂತೆ ಇದ್ದಾನೆ, ಅವನ್ನೆಲ್ಲ ಪರಿಹಾರ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಗರುಡ ತುರಂಗ, ತುರಂಗ ಅಂದರೆ ಕುದುರೆ, ವೇಗವಾಗಿ ಸಂಚಾರ ಮಾಡುವಂತಹ ಕುದುರೆ ಇಲ್ಲಿ ವಾಹನವಾಗಿ ಉಪಯೋಗಿಸಿದ್ದಾರೆ. ಶ್ರೀ ಪರಮಾತ್ಮನೇ ಗರುಡನೇ ವಾಹನನಾಗಿದ್ದಾನೆ. ಗಗನ ಯಾ ಗಾಮಿಯಾಗಿರುವಂತಹ ಗರುಡನನ್ನೇ ವಾಹನವಾಗಿ ಇಟ್ಕೊಂಡಿದ್ದಾನೆ ಪರಮಾತ್ಮ. ಆದ್ದರಿಂದ ಹೇಳ್ತಾ ಇದ್ದಾರೆ, ಇದರಿಂದ ಗೊತ್ತಾದ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳಿ. ಆಮೇಲೆ ರಿಪುಮದ ಭಂಗ, ಶತ್ರುಗಳ ಸೊಕ್ಕನ್ನು ಅಡಗಿಸುವವನು ಪರಮಾತ್ಮ. ಕಂಸ, ಜರಾಸಂಧ, ಪೌಂಡ್ರಕ ಮುಂತಾದ ಇವರೆಲ್ಲರೂ ಬ್ರಹ್ಮ ಶಿವಾದಿಗಳ ವರದಿಂದ ದುಷ್ಟರಾಗಿದ್ದರು. ಅವರೆಲ್ಲರನ್ನು ಪರಮಾತ್ಮ ಶ್ರೀಕೃಷ್ಣ ರೂಪದಿಂದ ಲೀಲಾಜಾಲವಾಗಿ ಸದೆಬಡಿದಿದ್ದಾನೆ.
ಕೀರ್ತಿ ತರಂಗ, ತರಂಗ ಅಂದರೆ ಅಲೆಗಳು. ಹೇಗೆ ಸಮುದ್ರದಲ್ಲಿ ಅಲೆಗಳು ನಿರಂತರವಾಗಿ ಹೋಗ್ತಾ ಇರ್ತೀವೋ ಹಾಗೆ ಪರಮಾತ್ಮನ ಕೀರ್ತಿಯ ತರಂಗ ಶಾಸ್ತ್ರ ಸಮುದ್ರದಿಂದ ಹೇಳ್ತಾ ಇದ್ದಾರೆ. ಅಂದರೆ ಪುರಾಣ ಪ್ರಸಿದ್ಧವಾಗಿರುವಂತಹ ಎಲ್ಲದರಲ್ಲಿಯೂ ಪರಮಾತ್ಮನ ಮಹಿಮೆ ಇದೆ. ಆ ವಿವರವನ್ನು ನಾಳಿನ ದಿವಸ ನೋಡೋಣ. ಒಂದೊಂದು ಶಬ್ದದಲ್ಲಿ ಎಷ್ಟು ಅರ್ಥ ಇಟ್ಟಿದ್ದಾರೆ ನೋಡಿ. ಹಾಗೆ ತಿಳ್ಕೊಂಡು ಆ ಭಕ್ತಿಯಿಂದ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಆ ಭಕ್ತಿಯಿಂದ ಸ್ತೋತ್ರ ಮಾಡಿದರೆ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.